Welcome back to Jyothi's kitchen vlog in Kannada. ಬನ್ನಿ, ನಾನಿವತ್ತು ಶಿವರಾತ್ರಿ ಸ್ಪೆಷಲ್ ಕಡಲೆ ಬೀಜದ ತಂಬಿಟ್ಟು ಮಾಡ್ತಾಯಿದ್ದೀನಿ. ಅದಕ್ಕೆ ಮೊದಲಿಗೆ ಇಲ್ಲ ನಾನಿಲ್ಲಿ ಒಂದು ಲೋಟ ಕಡಲೆ ಇಟ್ಕೊಂಡಿದ್ದೀನಿ. ಹಾಗೆ ಅದೇ ಲೋಟದಲ್ಲಿ ಒಂದು ಲೋಟ ಬೆಲ್ಲ ತೊಗೊಂಡಿದ್ದೀನಿ. ಹಾಗೆಯೇ ಕಡಲೆ ಬೀಜನ ಹುರಿದ್ಬಿಟ್ಟು ಸಿಪ್ಪೆನ ತೆಗೆದು ಇಟ್ಕೊಂಡಿದ್ದೀನಿ. ಒಂದು ಬಟ್ಲು ಕಡಲೆ ಬೀಜ ಇಟ್ಕೊಂಡಿದ್ದೀನಿ ನೋಡಿ, ಹುರಿದ್ಬಿಟ್ಟು ಸಿಪ್ಪೆ ತೆಗೆದು. ಆ ನಂತರ ಇಲ್ಲಿ ಒಂದು ಅರ್ಧ ಬಟ್ಲು ಕೊಬ್ಬರಿ ತುರಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು 2 ಸ್ಪೂನು ಗಸಗಸೆ ಹುರಿದಿಟ್ಕೊಂಡಿದ್ದೀನಿ. ಹಾಗೆ ಒಂದು 2 ಸ್ಪೂನು ಎಳ್ಳು ಸಹ ಹುರಿದಿಟ್ಕೊಂಡಿದ್ದೀನಿ. ಹಾಗೆಯೇ ಒಂದು 2 ಏಲಕ್ಕಿ, ಹಾಗೆಯೇ ಒಣಶುಂಠಿನ ಸಹ ಇಟ್ಕೊಂಡಿದ್ದೀನಿ. ಬನ್ನಿ, ಮೊದಲಿಗೆ ನಾನಿಲ್ಲಿ ಬೆಲ್ಲನ ಒಂದು ಪಾತ್ರೆಗೆ ಹಾಕಿ ಒಂದು 10 ನಿಮಿಷ ಕುದಿಸೋಣ, ಪಾಕ ಮಾಡ್ಕೊಳ್ಳೋಣ. ಒಂದು ಲೋಟ ಬೆಲ್ಲಕ್ಕೆ ಒಂದು ಮುಕ್ಕಾಲು ಲೋಟದಷ್ಟು ನೀರು ಹಾಕ್ಕೊಳ್ಬೇಕು. ಒಂದು 10 ನಿಮಿಷ ಕುದಿಸ್ಬೇಕಷ್ಟೇನೆ. ಇದು ಒಂದೆಳೆ ಪಾಕ ಬರಬೇಕು ಅಥವಾ ಗಟ್ಟಿ ಆಗಬೇಕು ಅಂತೆಲ್ಲ ಏನಿಲ್ಲ. ಸೊ ಇದನ್ನು ಒಂದು 10 ನಿಮಿಷ ಚೆನ್ನಾಗಿ ನಾವು ಕುದಿಸ್ಕೊಳ್ಬೇಕಷ್ಟೇ. ಇದು ಬೆಲ್ಲ ಕರಗಲಿ, ನಾನು ತೋರಿಸ್ತೀನಿ ಕುದಿಯುವಾಗ. ನಂತರ ನಾನಿಲ್ಲಿ ಈ ಕಡಲೆನೆಲ್ಲ ಇಟ್ಕೊಂಡಿದ್ದಲ್ವ, ಅದನ್ನು ಪುಡಿ ಮಾಡ್ಕೊಂಡು ಬರೋಣ. ಮೊದಲಿಗೆ ಕಡಲೆನ ನಾನು ಮಿಕ್ಸಿಗೆ ಹಾಕಿ ಪೌಡರ್ ಮಾಡ್ಕೊಳ್ತೀನಿ. ಹಾಗೆಯೇ ಏಲಕ್ಕಿ ಮತ್ತು ಶುಂಠಿನೂ ಸಹ ನಾನು ಕಡಲೆ ಜೊತೆಲೇ ಹಾಕ್ಕೊಂಡು ಪುಡಿ ಮಾಡ್ಕೊಳ್ತೀನಿ. ಏಲಕ್ಕಿ ಸಿಪ್ಪೆ ತೆಗೆದೇ ಹಾಕ್ಬೋದು, ಏನು ತೊಂದರೆ ಇಲ್ಲ. ಈಗ ಇದನ್ನು ಪೌಡರ್ ಮಾಡ್ಕೊಂಡು ಬರೋಣ. ನೋಡಿ, ಈಗ ಇದನ್ನು ಪೌಡರ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಕಡಲೆ ಬೀಜನ ಸಹ ನಾವೀಗ ಪೌಡರ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ಪೌಡರ್ ಆದರೆ ಸಾಕು. ಈಗ ಕಡಲೆ ಬೀಜ ಸಹ ನಾನು ಒಂದು ಬಟ್ಲು ಕಡಲೆ ಬೀಜ ಇಟ್ಕೊಂಡಿದ್ನಲ್ವ, ಅದನ್ನು ಸಹ ಪೌಡರ್ ಮಾಡ್ಕೊಳ್ತೀನಿ. ಆದರೆ ಫುಲ್ಲು ಒಂದು ಬಟ್ಲು ಏನು ಇಟ್ಕೊಂಡಿದ್ದೀನಿ ಅಷ್ಟು ಹಾಕ್ಕೊಳ್ಳೋದಿಲ್ಲ, ಒಂದು ಅರ್ಧ ಮಾತ್ರ ನಾನು ಪೌಡರ್ ಮಾಡ್ತೀನಿ. ಪೌಡರ್ ಅಂತಂದರೆ ನೈಸ್ ಪೌಡರ್ ಅಲ್ಲ, ಈ ಅರ್ಧ ಕಡಲೆ ಬೀಜನ ಹಾಗೆ ಹಾಕ್ಕೊಳ್ತೀನಿ. ಅರ್ಧ ಕಡಲೆ ಬೀಜ ಮಾತ್ರ ನಾನೀಗ ಚಟ್ನಿ ಪುಡಿ ಪೌಡರ್ ಮಾಡ್ತೀವಲ್ಲ, ಆ ಥರ ಅಷ್ಟು ಪೌಡರ್ ಥರ ತರಿ ತರಿಯಾಗಿ ಪೌಡರ್ ಮಾಡ್ಕೊಂಡು ಬರೋಣ. ನೋಡಿ, ಈಗ ನಾವೇನು ಚಟ್ನಿ ಪುಡಿ ಮಾಡೋಕ್ಕೆ ಕಡಲೆ ಬೀಜನೆಲ್ಲ ಪುಡಿ ಮಾಡ್ತೀವಲ್ವ, ಆ ಥರ ಅಷ್ಟು ಪೌಡರ್ ಮಾಡಿದ್ದೀನಿ ಅಷ್ಟೇನೆ. ಇಷ್ಟು ಪೌಡರ್ ಇದ್ದರೆ ಸಾಕು. ಈಗ ಇದನ್ನು ಕಡಲೆ ಹಿಟ್ಟಿನ ಜೊತೆಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ನಾನು ಮಿಕ್ಕಿರುವಂತಹ ಕಡಲೆ ಬೀಜ ಕೊಬ್ಬರಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ಮೊದಲಿಗೆ ನಾನಿಲ್ಲಿ ಒಂದು ಬಟ್ಲು ಅರ್ಧ ಬಟ್ಲು ಕೊಬ್ಬರಿ ಇಟ್ಕೊಂಡಿದ್ದೆ ಅಲ್ವಾ ತುರಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇನ್ನೂ ಮಿಕ್ಕಿದ್ದು ಅರ್ಧ ಬಟ್ಲು ಕಡಲೆ ಬೀಜ ಇತ್ತಲ್ವ, ಸೊ ಅದನ್ನು ಇವಾಗ ಹಾಗೇ ಹಾಕ್ಕೊಳ್ತಾ ಇದ್ದೀನಿ.
ಈಗ ಒಂದು 2 ಸ್ಪೂನು ಬಿಳಿ ಎಳ್ಳನ್ನ ಹುರಿದಿಟ್ಕೊಂಡಿದ್ದೆ, ಅದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು 2 ಸ್ಪೂನು ಗಸಗಸೆ ಇಟ್ಕೊಂಡಿದ್ದೆ, ಅದನ್ನು ಹುರಿದಿಟ್ಕೊಂಡಿದ್ದೆ, ಸೊ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಕಡೆ ಪಾಕ ಚೆನ್ನಾಗಿ ಕುದೀತಾ ಇದೆ. ಒಂದು 10 ನಿಮಿಷ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕಷ್ಟೇ. ಒಂದು ಲೋಟ ಬೆಲ್ಲಕ್ಕೆ 3/4 ಲೋಟ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಇದು ಒಂದೇಳೆ ಪಾಕ ಬರಬೇಕಂತಿಲ್ಲ, ಮತ್ತು ಪಾಕ ದಪ್ಪ ಆಗಬೇಕಂತನೂ ಏನಿಲ್ಲ. ಸೊ ಇದನ್ನು ಒಂದು 10 ನಿಮಿಷ ಕುದಿಸ್ಕೊಳ್ಬೇಕು ಅಷ್ಟೇನೆ. ಈಗ ಈ ಕಡೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಕಡಲೆ, ಕಡಲೆಬೀಜ, ಕೊಬ್ಬರಿ, ಬಿಳಿ ಎಳ್ಳು, ಗಸಗಸೆ, ಏಲಕ್ಕಿ, ಶುಂಠಿ, ಒಣ ಶುಂಠಿ ಪುಡಿ ಎಲ್ಲವನ್ನು ಹಾಕಿದ್ದೀವಿ. ತುಂಬಾ ಚೆನ್ನಾಗಿ ಪರಿಮಳ ಬರ್ತಾ ಇರುತ್ತೆ. ಈಗ ಇದು ಮಿಕ್ಸ್ ಮಾಡಿ ನಾವು ಮಿಕ್ಸಿಗೆ ಹಾಕಿರ್ತೀವಲ್ವ, ಈಗ ಒಂದ್ಸಲ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಬಿಡೋಣ ನಾವು. ಈಗ ಇದಕ್ಕೆ ಪಾಕನ ನಾವು ಮಾಡಿದ್ದೀವಲ್ವ, 10 ನಿಮಿಷ ಚೆನ್ನಾಗಿ ಕುದಿಸಿದ್ದೆ. ಇದು ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿಯಾಗಿಬಿಡುತ್ತೆ ಪಾಕ. ಸೊ ಹಾಗಾಗಿ ಗಟ್ಟಿಯಾಗಲಿಕ್ಕೆ ಬಿಡಬಾರ್ದು. ನಾವಿದು ಸ್ವಲ್ಪ ಕೈಗೆ ಬೆಚ್ಚಗಿರೋ ಟೈಮಲ್ಲಿನೇ ಹಾಕ್ಕೊಂಡು ಕಟ್ಕೊಳ್ಳೋಣ. ನಾವು ಉಂಡೆ ಕಟ್ಕೊಳ್ಬೇಕಾಗುತ್ತೆ. ನೋಡಿ, ಇದಿನ್ನೂ ಬಿಸಿ ಇದೆ. ಗಟ್ಟಿಗ ತಣ್ಣಗಾದ ನಂತರ ಇನ್ನೂ ಗಟ್ಟಿ ಆಗಿಬಿಡುತ್ತೆ. ಅದು ಗಟ್ಟಿ ಆಗಿಬಿಟ್ರೆ ಉಂಡೆ ಕಟ್ಟೋಕ್ಕೆ ಸರಿ ಹೋಗೋದಿಲ್ಲ. ಅಷ್ಟು ಗಟ್ಟಿ ಆಗಿಬಿಟ್ರೆ ಉಂಡೆ ಕಟ್ಟಿದಾಗ ಉಂಡೆನೂ ಸಹ ಗಟ್ಟಿ ಆಗಿಬಿಡುತ್ತೆ. ಸೊ ಇಷ್ಟು ತೆಳು ಇರಬೇಕು ಅಂದರೆ ಒಂದು 10 ನಿಮಿಷ ಕುದಿಸಿದ್ರೆ ಸಾಕು. ಬನ್ನಿ ಈಗ ಇದನ್ನು ಸೋಸ್ಬಿಟ್ಟು ಹಾಕ್ಕೊಳ್ಳೋಣ. ಇದರಲ್ಲಿ ಬೆಲ್ಲದಲ್ಲಿ ಕಲ್ಲು ಕಸ ಏನಾರು ಇರ್ಬೋದು. ಸೊ ಹಾಗಾಗಿ ಈಗ ಸೋಸ್ಬಿಟ್ಟು ಒಂದು ಕಾಫಿ ಜಾಲರಲ್ಲಿ ಸೋಸ್ಕೊಳ್ಳೋಣ. ಮೊದಲಿಗೆ ಸ್ಪೂನಿಂದ ನಾವು ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ, ಯಾಕಂದರೆ ಸ್ವಲ್ಪ ಬಿಸಿ ಇರುತ್ತಲ್ವ ಪಾಕ. ಸೊ ಹಾಗಾಗಿ ಮೊದಲು ನಾವು ಸ್ಪೂನಿಂದ ಹೀಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಡೈರೆಕ್ಟ್ ನಾವು ಕೈಯಿಂದ ಮಿಕ್ಸ್ ಮಾಡೋಕ್ಕೋದ್ರೆ, ಮಿಕ್ಸ್ ಮಾಡೋಕೆ ಹೋಗ್ಬಿಟ್ರೆ ಕೈಗೆ ಅಂಟ್ಕೊಂಡ್ಬಿಡುತ್ತೆ ಆ ಹಿಟ್ಟು, ಆ ಕೈ ಸುಟ್ಟಂಗಾಗುತ್ತೆ. ಸೊ ಸ್ವಲ್ಪ ನಾವು ಜಾಗ್ರತೆಯಲ್ಲಿ ಮಾಡಬೇಕಾಗುತ್ತೆ ಇದೆಲ್ಲ. ಈಗೆಲ್ಲ ಮಿಕ್ಸ್ ಮಾಡಿದ ನಂತರ ನೋಡಿ ಈ ಥರ ಉಂಡೆಗಳನ್ನ ಕಟ್ಟಿ ಇಟ್ಕೊಂಡ್ಬಿಡೋಣ. ಇಷ್ಟದಲ್ಲಿ ಉಂಡೆ ಕಟ್ಟಕ್ಕೆ ಬರಬೇಕಷ್ಟೇ, ಇನ್ನೂ ತೆಳು ಮಾಡ್ಕೋಬಾರ್ದು. ಪಾಕ ಹಾಕ್ಕೊಳ್ಳುವಾಗ ನೋಡಿ ಹಾಕ್ಕೊಳ್ಳಿ. ನಾನು ಒಂದೇ ಸರಿ ಹಾಕ್ಕೊಂಡಿದ್ದೀನಿ ಮೇಲೆ ಕರೆಕ್ಟಾಗಿ. ನೀವು ಹಾಕ್ಕೊಳ್ಳುವಾಗ ನೋಡಿ ಸ್ವಲ್ಪನೇ ಹಾಕ್ಕೊಳ್ಳಿ, ಇಲ್ಲಾಂದರೆ ತೆಳುಗಾಗ್ಬಿಟ್ರೆ ಮತ್ತೆ ಹಿಟ್ಟೆಲ್ಲ ಹಾಕ್ಕೊಳ್ಬೇಕಾಗುತ್ತೆ, ಮಿಕ್ಸ್ ರೆಡಿ ಮಾಡ್ಕೊಂಡು ಮತ್ತೆ ಹಾಕ್ಕೊಳ್ಬೇಕಾಗುತ್ತೆ. ಸೊ ಹಾಗಾಗಿ ಪಾಕ ಹಾಕ್ಕೊಳ್ಳುವಾಗ ನೋಡಿ ಹಾಕ್ಕೊಳ್ಳಿ. ಇನ್ನೂ ಸ್ವಲ್ಪ ಪಾಕ ಮಿಕ್ಕಿದೆ, ಅದನ್ನು ನಾನು ವೇಸ್ಟ್ ಮಾಡಲ್ಲ, ಇನ್ನೂ ಏನಕ್ಕಾದ್ರು ಯೂಸ್ ಮಾಡ್ತೀನಿ. ಹೀಗೆ ಉಂಡೆಗಳನ್ನಾಗಿ ಕಟ್ಟಿಟ್ಕೊಂಡ್ಬಿಟ್ರೆ ಶಿವರಾತ್ರಿ ಸ್ಪೆಷಲ್ ಕಡಲೆ ಬೀಜದ ತಂಬಿಟ್ಟು ರೆಡಿ ಆಯಿತು.
ತುಂಬಾ ಸಿಂಪಲ್ಲು ತಂಬಿಟ್ಟು ಮಾಡೋದು. ಬರೀ ಕಡಲೆದು ಮಾಡ್ಬೋದು ಅಥವಾ ಬರೀ ಕಡಲೆ ಬೀಜದ್ದು ಮಾಡ್ಬೋದು, ಅಕ್ಕಿದು ಮಾಡ್ಬೋದು. ನಾನಿಲ್ಲಿ ಕಡಲೆ ಮತ್ತು ಕಡಲೆ ಬೀಜ ಎರಡನ್ನೂ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ, ಒಟ್ಟಿಗೆ ಮಾಡ್ತಾಯಿದ್ದೀನಿ ಯೂಸ್ ಮಾಡಿ. ಇದು ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಎರಡು ಈಕ್ವಲ್ ಕ್ವಾಂಟಿಟಿಲಿ ತೊಗೊಂಡು ಮಾಡ್ತಾಯಿದ್ದೀನಿ. ಈಗ ಎಲ್ಲ ಉಂಡೆಗಳನ್ನ ನಾನು ಕಟ್ಟಿ ಇಟ್ಕೊಳ್ತೀನಿ. ನಾನು ಮಾಡ್ತಾಯಿರೋ ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ ನೋಡ್ತಾ ಇರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋ ನೋಡ್ತಾ ನಂಗೆ ಸಪೋರ್ಟ್ ಮಾಡ್ತಾಯಿದ್ರು, ಏನು ಮುಂದೆ ಸಪೋರ್ಟ್ ಮಾಡ್ತಾಯಿರಿ. ಬನ್ನಿ, ಈಗ ಕಡಲೆ ಬೀಜದ ಉಂಡೆ ರೆಡಿಯಾಗಿದೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತುಂಬಾ ಸಿಂಪಲ್ಲು, ಬೇಗನೆ ಆಗುತ್ತೆ. ಶಿವರಾತ್ರಿಗೆ ಇದು ಸ್ಪೆಷಲ್ಲು. ಅಂದರೆ ಈ ಶಿವರಾತ್ರಿ ಹಬ್ಬಕ್ಕೆ ಇದನ್ನೇ ಹೆಚ್ಚಾಗಿ ಎಲ್ಲ ಕಡೆ ಎಲ್ಲರ ಮನೆಯಲ್ಲೂ ಮಾಡೋದು. ನೋಡಿ, ತುಂಬಾ ಸಾಫ್ಟಾಗಿದೆ, ಒಳಗಡೆನೂ ಸಹ ಎಷ್ಟು ಹದವಾಗಿದೆ ನೋಡಿ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಬೇಗ ಆಗುತ್ತೆ, ತುಂಬ ರುಚಿಯಾಗೂ ಇರುತ್ತೆ. ಈಶ್ವರನಿಗೆ ಇಷ್ಟವಾದ ಉಂಡೆ, ಕಡಲೆ ಬೀಜದ ಉಂಡೆ. ಮತ್ತು ಕೀಲ್ಸ ಮೊನ್ನೆ ರೆಸಿಪಿಲಿ ಹಾಕಿದ್ದೆ ನಾನು ಕೀಲ್ಸನೂ ಸಹ. ಯಾರು ನೋಡಿಲ್ಲ ಅಂದರೆ ಕೀಲ್ಸ ರೆಸಿಪಿನೂ ಸಹ ನೋಡಿ. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ ಕಡಲೆ ಬೀಜದ ತಂಬಿಟ್ಟು. ನೀವು ನಿಮ್ಮನೆ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆಯೇ ನಾನು ಮಾಡಿರೋ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಕಮೆಂಟ್ ಮಾಡಿ ಹೇಳಿ ಹೇಗಿದೆ ಹೇಗೆ ಅಂತ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. Thank you, thank you so much. Thanks for watching.